ಎಸ್ ಫ್ರೆಂಡ್ಸ್, ಈಗ ನೋಡ್ರಿ ಆಫ್ಟರ್ ಒಂದು ಬ್ಲಾಗ್ನ ಕಂಟಿನ್ಯೂ ಮಾಡಕ್ಕಂತೀನಿ. ಸೊ ಈಗ ಮನೆ ಕೆಲಸ, ಮಧ್ಯಾಹ್ನ ಊಟ ಎಲ್ಲ ಆಗೈತಿ ನೋಡ್ರಿ.
ಮಮ್ಮಿ ಚಿನ್ನಿನ್ ಜೂನ್ ನೆನಸಾಕತೈತಿ.
ಮಕ್ಕಳು ಇಷ್ಟೊತ್ತನ ಹೊರಗೆ ಹೋಗಿದ್ರು. ಚಿನ್ನಿ ಜೀವನ ಅನ್ಸಾಕತೈತಿ. ಏನ್ ಮಾಡಕತ್ತಿ ನೀನ?
ನಾನು ಇದು ಟಿವಿ ಶಾಂತಿ ಮಾಡಾಕತ್ತೀನಿ.
ಹಾ ಹಾ ನಮ್ ಚಿನ್ನಿದು ವಿಡಿಯೋ ಕಳ್ಸಿದ್ರು ಫ್ರೆಂಡ್ಸ್. ತಂಗಿ ಸಣ್ಣಗ ಸುಳ್ಳು ಹಿಡಿಯಾಕಂತ ಈಗ ನೋಡಿ ಆಕಿನ ಯಾವಾಗ ನೋಡೇನು ಅಂತೇಳಿ ಅನ್ಸಾಕತೈತಿ ನನಗಂತೂ. ಸೊ ನೋಡೋಣ, ಈ ತಿಂಗಳದಾಗ ಹೋಗಿ ಬಂದ್ರಾತು ಅಂತ ಅನ್ಕೊಂಡಿನಿ. ನೋಡ್ಬೇಕಲ್ಲ ನೋಡಿ ಏನಾಕೈತಿ ಅಂತ ಹೇಳಿ. ಅಂಡ್ ಅರವಿಂದ್ ಅರವಿಂದ್ ಇಲ್ಲ ಏನ್ ಮ್ಯಾಗ ಆಡಕತ್ತ ನಿನ್ನ?
ಹ್ಮ್.
ಎಲ್ಲಿ ಮಟ್ಟ ಹೋಗಿ ಬಂದ್ರ ಗಣಪತಿ ನೋಡಕ? ನೋಡ್ರಿ ಫ್ರೆಂಡ್ಸ್, ಹೊರಗೆ ನಿಮ್ಗೆ ಸೌಂಡ್ ಕೇಳ್ತಿರ್ಬೋದು. ಇಷ್ಟೊತ್ತನ ಆಟೋ ಬಾಂಬ್ ಎಲ್ಲ ಪಟಾಕಿ ಜೋರ್ ಜೋರಾಗಿ ಹೊಡ್ಯಾಕಂತಿದ್ರು. ಸೊ ಭಾಳ ಡಿಸ್ಟರ್ಬೆನ್ಸ್ ಇತ್ತು. ಹಂಗಾಗಿ ಬ್ಲಾಗ್ ಕಂಟಿನ್ಯೂ ಮಾಡ್ಲಿಲ್ಲ ನಾನು. ಈಗ ಮಾಡಕಂತೀನಿ. ನಾವು ಸ್ವಲ್ಪ ಸೌಂಡ್ ಪರವಾಗಿಲ್ಲ. ಫುಲ್ ಗಣೇಶ ಹಬ್ಬದ ಹವಾ ಐತಂತ ಹೇಳ್ಬೋದು. ಈಗ ಮನ್ಯಾಗ ಗಣಪತಿ ಕುಂದರ್ಸೋರು ಎಲ್ಲರನ್ನು ಈಗ ಆಲ್ಮೋಸ್ಟ್ ಎಲ್ಲರನ್ನು ಗಣಪತಿ ತಗೊಂಬಂದು ಪೂಜೆನೂ ಮಾಡಿ ಮುಗಿಸಿರ್ತಾರ ಅಂತ ಅನ್ಕೊಂತೀನಿ. ವೇಸ್ಟ್ ಖಾಲಿ ಆಗಿದ್ದ ಬುಕ್ ಎಲ್ಲ ಅದ್ರೊಳಗೆ ಬೇಕಾದ್ರೆ ತುಂಬಿಸು.
ಭಾಳ ಇಲ್ಲ, ಭಾಳ ಇಲ್ಲ ನ್ಯೂಸ್ ಪೇಪರ್.
ನ್ಯೂಸ್ ಪೇಪರ್ ಒಟ್ಟ ಅದ್ರೊಳಗೆ ಇಡ್ಬೇಡ, ಅಲ್ಲೇ ಇಡು, ನಾನು ನನಗೆ ಬೇಕಾಕವು. ಓಕೆ ಫ್ರೆಂಡ್ಸ್, ಈಗ ಊಟ ಎಲ್ಲ ಆಗೈತಿ. ಅನ್ನ ಸಾಂಬಾರು ಮಾಡಿದ್ನೆ ಮಧ್ಯಾಹ್ನ ಊಟಕ್ಕೆ. ಆ್ಯಂಡ್ ಮುಂಜಾನೆ ಪಾವ್ ಭಾಜಿ ಮಾಡಿದ್ನಲ್ಲ, ಅದರದ್ದು ಬಾಜಿ ಇತ್ತು. ಸೊ ಆ ಬಾಜಿ ಹಚ್ಕೊಂಡು ತಿಂದೆ ರೈಸ್ ಜೊತೆಗೆ, ಮಸ್ತಾಗಿತ್ತು ಅಂತ ಹೇಳ್ಬೋದು. ಆ್ಯಂಡ್ ಈಗ ನೋಡ್ರಿ, ಮೋದಕ ಮಾಡೋಣ ಅಂತಂದು ಮೋದಕಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿನಿ. ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ. ಇವತ್ತಿನ ವ್ಲಾಗ್ ಒಳಗೆ ನನಗೆ ತಿಳಿದಿರೋಷ್ಟು ಮಟ್ಟಿಗೆ ನಾನು ಮೋದಕ ಹೆಂಗೆ ಮಾಡ್ತೀನಿ ಅಂತಂದು ಇವತ್ತಿನ ವ್ಲಾಗ್ನಾಗ ಶೇರ್ ಮಾಡ್ಕೊಂತೀನಿ ಅಂತ. ವ್ಲಾಗ್ನ ಎಂಡ್ ತನಕ ವಾಚ್ ಮಾಡ್ರಿ. ಆ್ಯಂಡ್ ನೀವು ಹೆಂಗೆ ಮಾಡ್ತೀರಾ ಅಂತಂದು ಹೇಳ್ರಿ. ನಾನು ಈಸಿ ಮೆಥಡ್ ಒಳಗೆ ಶೇರ್ ಮಾಡ್ಕೊಳಕಂತೀನಿ. ಅಂದ್ರೆ ಮನ್ಯಾಗ ಕೊಬ್ಬರಿ ಇದ್ವ, ಮೊನ್ನೆ ಕಾಯಿ ಹೊಡೆದಿದ್ವ ಅಮಾಸಿಗೆ. ಸೊ ಕಾಯಿ ಕೆಡ್ತಾವ ಅಂತಂದು ಕಾಯಿ ಮೋದಕ್ ಮಾಡೋಣ ಅಂತಂದು ಅನ್ಕೊಂಡಿನಿ. ಬರ್ರಿ ಹೆಂಗ್ ಮಾಡೋದು ಏನಂತಂದು ತೋರಿಸ್ತೀನಿ ಅಂತ. ಒಬ್ಬೊಬ್ರು ಒಂದೊಂದ್ ರೀತಿ ನಾನಾ ತರ ಮಾಡ್ತಾರ. ನಾನು ಅದು ಫಸ್ಟ್ ಟೈಮ್ ಮಾಡಕಂತೀನಿ, ಇದೇ ವರ್ಷನ ಮಾಡಕಂತಿರೋದು. ಲೈಫ್ನಾಗ ಒನ್ ಟೈಮ್ ನಾನು ಮೋದಕ ಮಾಡಿಲ್ಲ. ಸೊ ಈಸಿ ಮೆಥಡ್ ಒಳಗನ ಮಾಡಕಂತೀನಿ. ಎಲ್ಲರನ್ನೂ ಆಲ್ಮೋಸ್ಟ್ ಮಾಡ್ಬೋದು, ಈಸಿನ ಐತಿ, ಕಷ್ಟ ಏನಿಲ್ಲ. ನಾನು ಮಾಡಿರಲಿಲ್ಲ ಒಂದ್ ವರ್ಷನು. ಸೊ ಈ ವರ್ಷ ಮಾಡಿದ್ರಾಯ್ತು ಗಣೇಶ ಚತುರ್ಥಿಗೆ ಅಂತಂದು. ಮಕ್ಕಳು ಮಮ್ಮಿ ಮೋದಕ ಮಾಡು ಮೋದಕ ಮಾಡ ಅಂತಿದ್ರ. ಸೊ ಹೆಂಗಿದ್ರು ಕೊಬ್ಬರಿ ಐತಿ, ಮಾಡಿದ್ರಾಯ್ತು ಅಂತೇಳಿ ಮಾಡಕಂತೀನಿ. ಅಂಡ್ ನಿಮ್ ಜೊತೆನೂ ಶೇರ್ ರೆಸಿಪಿನ ಶೇರ್ ಮಾಡ್ಕೊಂತೀನಿ. ಬರೀ ಏನೇನ್ ತಗೊಂಡೇನು ಅಂತಂದು ಹೇಳ್ತೀನಿ. ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಫಸ್ಟ್ ನಾನು ಮೋದಕ ಮಾಡಕ್ಕೋ ಕೊಬ್ಬರಿನ ಸಣ್ಣದಾಗ ರುಬ್ಬಿ ಇಟ್ಕೊಂಡಿನಿ. ಫಸ್ಟ್ ನೋಡ್ರಿ ತುರ್ಕೊಂಡಿನಿ. ಸೊ ನೀವು ನೋಡ್ತಾ ಇರ್ಬೋದು, ಅಂದ್ರೆ ಕಾಯಿ ಹೊಡೆದಾಗ ಅವು ಸಣ್ಣ ಸಣ್ಣ ಪೀಸ್, ಅದು ಪೀಸ್ ತುರಿಯಕ್ಕೆ ಬರಲೇ ಇಲ್ಲ. ಸೊ ಸುಮ್ಮನೆ ಯಾಕಂತಂದು ಮಿಕ್ಸಿಗೆ ಹಾಕಿ ಬಡ ಬಡ ರುಬ್ಬಿ ಇಟ್ಕೊಂಡು ನೋಡ್ರಿ. ಆ್ಯಂಡ್ ಒಂದು ಸ್ವಲ್ಪ ಬಾದಾಮಿನೂ ಜಜ್ಜಿ ಇಟ್ಕೊಂಡಿನಿ, ಗಸಗಸಿ ತೊಗೊಂಡಿನಿ, ಇಲ್ಲಿ ಬೆಲ್ಲನೂ ಜಜ್ಜಿ ಇಟ್ಕೊಂಡಿನಿ. ಸೊ ಇದಿಷ್ಟು ಇಷ್ಟ ಇಂಗ್ರೀಡಿಯೆಂಟ್ಸ್ ತೊಗೊಂಡೆ ನೋಡ್ರಿ. ಸೊ ಇಷ್ಟರೊಳಗೆ ನಾನು ಈಗ ಮೋದಕ ಮಾಡ್ತೀನಿ. ಆ್ಯಂಡ್ ಇನ್ನು ಹಿಟ್ಟು ಕಲಸ್ಬೇಕು, ಗೋಧಿ ಹಿಟ್ಟು. ಇದನ್ನ ಇಷ್ಟು ಮಾಡಿ ಇಟ್ಕೊಂಡು ಹಿಟ್ಟು ಕಲಸ್ಕೊಂತೀನಿ ಅಂತ. ಆ್ಯಂಡ್ ಇಲ್ಲಿ ಬಾಣಲೆ ಇಟ್ಟಿನಿ ಗ್ಯಾಸ್ ಸ್ಟವ್ ಮ್ಯಾಗ. ಇದಕ್ಕೆ ಈಗ ನೋಡ್ರಿ ತುಪ್ಪ ಹಾಕೋಣ ಅಂತ ಫಸ್ಟ್ ಹಾಕೊಂಡು ಗ್ಯಾಸ್ ಸ್ಟವ್ ಆನ್ ಮಾಡಂತಾಡ್ರಿ. ಹ್ಮ್ ಜಾಸ್ತಿ ಬೇಡ, ಕೊಬ್ಬರಿ ಒಳಗೂ ಆಯಿಲ್ ಕಂಟೆಂಟ್ ಇರ್ತೈತಿ, ಸ್ವಲ್ಪ ಹಾಕೋಣ, ಇಷ್ಟು ಸಾಕು. ಎಸ್ ಈಗ ನೋಡ್ರಿ ತುಪ್ಪ ಕಾದೈತಿ ಚೆನ್ನಾಗಿ. ಸೊ ಈಗ ಫಸ್ಟು ಗಸಗಸೆ ಹಾಕೊಳ್ಳೋಣ. ಆ್ಯಂಡ್ ನೆಕ್ಸ್ಟು ಗೋಡಂಬಿನೂ ಈಗ ಹಾಕೊಂಡ್ಬಿಡೋಣ. ಗೋಡಂಬಿ ಅಲ್ಲ, ಸಾರಿ, ಬದಾಮಿ. ಗೋಡಂಬಿನೂ ಹಾಕೊಂತಿದ್ರೆ ಹಾಕೋಬೋದು, ಗೋಡಂಬಿ ಖಾಲಿ ಆಗ್ಯಾವು. ಲೋ ಫ್ಲೇಮ್ನಾಗನ ಫ್ರೈ ಮಾಡ್ಕೋಬೇಕು ನೋಡ್ರಿ, ಇಲ್ಲಾಂದ್ರೆ ಗಸಗಸಿ ಮತ್ತು ಬದಾಮಿ ಎಲ್ಲ ಹೊತ್ತಿ ಬಿಡ್ತಾವು. ಸೊ ಈಗ ರುಬ್ಕೊಂಡಿರೋ ಅಂತಹ ಕೊಬ್ಬರಿನ ನಾನು ಹಾಕೊಂಡಂತೀನಿ. ಹಸಿ ಕೊಬ್ಬರಿ ತಗೊಂಡೇನಿ, ಒಣ ಕೊಬ್ಬರಿ ನಾನು ಬೇಕಿದ್ರ ಮಾಡ್ಬೋದು. ಹಸಿ ಕೊಬ್ಬರಿ ಇದ್ರೆ ಹಸಿ ಕೊಬ್ಬರಿಲ್ಲೇ ಮಾಡ್ಬೋದು, ಒಣ ಕೊಬ್ಬರಿ ಇದ್ರೆ ಒಣ ಕೊಬ್ಬರಿ ಮಾಡ್ಬೋದು ನೋಡ್ರಿ. ಇದ ಬೇಕು ಅದ ಬೇಕಂತ ಏನಿಲ್ಲ. ಸೊ ಇದನ್ನ ಈಗ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಂಡು ತುಪ್ಪದೊಳಗ ಕೊಬ್ಬರಿದು ಸ್ವಲ್ಪ ಹಸಿ ವಾಸನೆ ಹೋಗ್ಬೇಕು ನೋಡ್ರಿ. ಸೊ ಅಲ್ಲಿವರೆಗೂ ಒಂದ್ ಸ್ವಲ್ಪ ಕೈ ಆಡ್ಸೋಣ ಅಷ್ಟ, ಭಾಳ ಬೇಡ. ಎಸ್ ನೋಡ್ರಿ, ಒಂದ್ ಸ್ವಲ್ಪ ಫ್ರೈ ಮಾಡ್ಕೊಂಡಿನಿ ಈಗ. ಸೊ ಇಷ್ಟು ಸಾಕು. ಸೊ ಈಗ ನೆಕ್ಸ್ಟ್ ಬೆಲ್ಲ ಹಾಕೋಣ. ಇಷ್ಟು ಹಾಕೊಳಂಗಿಲ್ಲ ನಾನು, ಇದ್ರಾಗ ಸ್ವಲ್ಪ ಅಷ್ಟು ಹಾಕೊಂತೀನಿ, ಅರ್ಧ ಅಷ್ಟು. ಇಷ್ಟು ಸಾಕು. ಇದು ರಗಡ್ ಆಗ್ತೈತಿ. ಸೊ ನೀರೇನು ಹಾಕೋದ್ ಬೇಡ ಫ್ರೆಂಡ್ಸ್, ಕೊಬ್ಬರಿ ಒಳಗ ಒಂದ್ ಸ್ವಲ್ಪ ನೀರಿನ ಅಂಶ ಇರುತ್ತಲ್ಲ, ಸೊ ಇದ್ರಾಗನ ಆಗ್ತೈತಿ. ಮತ್ ಕೋ ಬೆಲ್ಲನ ಕರಗಿ ಅದು ನೀರ್ ಬಿಡ್ತೈತಿ. ಸೊ ಇದ್ರಾಗನ ಆಗ್ತೈತಿ. ನೀರ್ ಒಂದ್ ಹನಿನೂ ನೀರ್ ಹಾಕಕ್ ಹೋಗ್ಬೇಡ್ರಿ. ಇದು ಕರ್ಗುವರೆಗೂ ಹಿಂಗ ಕೈ ಆಡ್ಸ್ಕೊಂತ ಇರೋಣ, ಇಲ್ಲಾಂದ್ರ ಹೊತ್ತಿ ಬಿಡ್ತೈತಿ. ನಾ ಮಾತಾಡೋ ಸರಿಯಾಗಿ ಕೇಳಾಕತೈತಿ ಇಲ್ಲ ಅಂತಂದ್ ಹೇಳ್ರಿ, ಯಾಕಂದ್ರ ಹೊರಗ ಪಟಾಕಿ ಸೌಂಡ್ ಒಂದ್ ಬರಾಕಂತೈತಿ, ಎಷ್ಟ್ರ ಮಟ್ಟಿಗೆ ಕೇಳಾಕತೈತಿ ಎಲ್ಲ ಗೊತ್ತಿಲ್ಲ. ಸೊ ಈಗ ಮೋದಕ ಮಾಡಕ ಫಿಲ್ಲಿಂಗ್ ರೆಡಿ ಐತೆ ನೋಡ್ರಿ. ಎಸ್ ಫ್ರೆಂಡ್ಸ್, ಈಗ ನೋಡ್ತಾ ಇರ್ಬೋದು ಮೋದಕ ಮಾಡಕ ಈಗ ಪೂರ್ಣ ರೆಡಿ ಐತೆ ನೋಡ್ರಿ. ಒಳಗೇನ್ ಫಿಲ್ಲಿಂಗ್ ಮಾಡ್ತೀವಲ್ಲ, ಸೊ ಅದು ನೋಡ್ರಿ ಬೆಲ್ಲ ಎಷ್ಟ್ ಚಂದ ಮೆಲ್ಟ್ ಆಗೈತೆ ಅಂತೇಳಿ ಒಂದ್ ಹನಿನೂ ನೀರ್ ಹಾಕಿಲ್ಲ. ಸೊ ನೀರ್ ಹಾಕೋ ಅವಶ್ಯಕತೆನೂ ಇಲ್ಲ ನೋಡ್ರಿ. ಸೊ ಈಗ ಇದು ಸ್ವಲ್ಪ ಆರ್ಕೊಳ್ಳಿ, ಅಷ್ಟ್ರೊಳಗ ನಾನೀಗ ಗೋಧಿ ಹಿಟ್ಟು ನಾದ್ಕೊಂಡು ಬರ್ತೀನಿ. ಓಕೆ ಫ್ರೆಂಡ್ಸ್, ನೋಡ್ರಿ ಈಗ ಹಿಟ್ಟು ನಾದ್ಕೊಂಡೆ. ಸೊ ಒಂದ್ ಹತ್ತು ನಿಮಿಷ ಮುಚ್ಚಿಡೋಣ, ಹಿಟ್ಟು ನೆನೆಯಕ್ ಬಿಡೋಣ. ಇದನ್ನು ಅಷ್ಟೊತ್ತಿಗೆ ಆರ್ಕೊಂಡಿರ್ತೈತಿ. ಇನ್ನು ಸುಡಾಕಂತೈತಿ ಇದು, ಸುಡು ಸುಡೋದು ಅನ್ನಕಂತೈತಿ. ನನ್ಗೆ ಹೊರಗನ ಮಳಿ ಸುರಿಯಾಕಂತೈತಿ ನೋಡ್ರಿ, ಮಳಿ ಬರಾಕಂತೈತಿ. ಮತ್ತೀಗ ಮಕ್ಕಳು ಹೊರಗೆ ಆಟ ಆಡಕ್ ಹೋದ್ರು ನೋಡ್ರಿ. ಸೊ ಬರೀ ಈಗ ನಾವು ಮೋದಕ ಮಾಡೋಣ ಅಂತ ಇಬ್ರು ಹೋಗ್ಯಾರ ನೋಡ್ರಿ.
ಮನ್ಯಾಗನು ನಿಂದ್ರ ಒಲ್ರು ಗಣಪತಿ ಕುಂದ್ರಸಕಂತಾರಲ್ಲ, ಹೊರಗೆ ಪಟಾಕಿ ಅದು ಹೊಡ್ಯಾಕಂತಾರಲ್ಲ, ಅವ್ರಿಗೂ ಎಕ್ಸೈಟ್ಮೆಂಟ್ ನೋಡೋದು. ಸೊ ಈಗ ಹುಳಿ ಮಾಡ್ಕೊಂತೀನಿ ಸಣ್ಣ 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 ಸಣ್ಣ. ಹಿಟ್ಟು ಚೆನ್ನಾಗಿ ನೆನೆದೈತಿ. ಎಷ್ಟೊತ್ತಾಗತ್ತೆ ನಾವು ಮೋದಕ್ ಮಾಡಿ ಎಲ್ಲ ಮುಗಿಸೋರಾಗ. ಟೈಮ್ ಎಷ್ಟಾಗೈತೆ ಅಂತಂದ್ರೆ ಈಗ ನಾಲ್ಕು ಹದಿನೈದು ಆಗೈತೆ ನೋಡ್ರಿ. ಸೊ ನೀವು ಗಣೇಶ ಚತುರ್ಥಿಗೆ ಏನ್ ಸ್ಪೆಷಲ್ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಗಣೇಶನಿಗೆ ಕರ್ಜಿಕಾಯಿ, ಮೋದಕ, ಆಮೇಲೆ ಲಡ್ಡು, ಬುಂದೆ ಉಂಡಿ ಸ್ಪೆಷಲಿ. ಸೊ ಇದೆಲ್ಲ ಇಷ್ಟ. ಅದನ್ನೆಲ್ಲ ಮಾಡಿ ದೇವರಿಗೆ ನೈವೇದ್ಯ ಮಾಡಿರ್ತೀರಿ, ಗಣಪತಿ ಕುಂದರ್ಸಿರ್ತೀರಿ ಅಂತ ಅನ್ಕೊಂಡಿನಿ. ಈ ಬ್ಲಾಗ್ ಗಣಪತಿ ಹಬ್ಬ ಎಲ್ಲ ಮುಗಿದ್ಮ್ಯಾಗ ನಿಮ್ಗೆ ರೀಚ್ ಆಗ್ಬೋದು ಲೇಟಾಗಿ. ಹ್ಮ್ ಸಣ್ಣ ಸಣ್ಣ ಹೋಳಿ ಮಾಡ್ಕೊಂಡು ಇಟ್ಕೊಳಕಂತೀನಿ. ಅನ್ವಿತ ಇದ್ದಿದ್ರೆ ಆಕಿ ನೋಡ್ಕೊಂತಿದ್ಲ ನೋಡ್ರಿ, ಹೋಗ್ಬಿಟ್ಟಾಳ ಆಕಿನೂ ಆಟ ಆಡಕ, ಹೆಂಗ ಹೆಂಗ್ ಮೋದಕ ಮಾಡೋದು ಅಂತಂದು ನೋಡ್ತಿದ್ವು. ನಾವು ಸಣ್ಣರಿದ್ದಾಗ ಹಿಂಗ್ ಮನ್ಯಾಗ ಅಡ್ಗೆ ಮಾಡ್ಬೇಕಾದ್ರ ನೋಡಿ ನೋಡಿನ ಕಲ್ತಿದ್ದು. ಓಕೆ ಫ್ರೆಂಡ್ಸ್, ನೋಡ್ರಿ ಹುಳಿ ಮಾಡ್ಕೊಂಡೇನಿ ಹಿಂಗ. ಸೊ ಈಗ ನೆಕ್ಸ್ಟ್ ಹುಳಿ ಮಾಡ್ಕೊಂಡಿರುವಂಥದ್ದನ್ನ ಹಿಟ್ಟೊಳಗ ಡಿಪ್ ಮಾಡಿ ಹೊಳ್ಯಾಡ್ಸಿ ಲಟ್ಟಿಸ್ಕೊಳೋಣಂತ. ಎಲಿನ ಭಾಳ ತೆಳ್ಳಗ ಲಟ್ಟಿಸ್ಕೊಳೋದ್ ಬೇಡ. ಈಗೇನ್ ಹುಳಿ ಮಾಡ್ಕೊಂಡೇನಲ್ಲ ಅವನ್ನ ಎರಡ್ ಸಲ ಮಾಡ್ಕೊಂತೀನಿ ನಾನು. ಅಂದ್ರೆ ಎಲ್ಲಾ ಎಲಿಗಳ್ನು ಒಮ್ಮೆಗೆ ಮಾಡಿಟ್ಕೊಂಡು ಒಮ್ಮೆಗೆ ತುಂಬಿ ಒಮ್ಮೆಗೆ ಕರ್ದ್ ಬಿಡ್ತೀನಿ. ಒಂದೊಂದ ಮಾಡಿ ಒಂದೊಂದ ಹಿಂಗ ಎರಡು ಮೂರು ಮಾಡಿ ಕರಿಯಂಗಿಲ್ಲ. ಮತ್ತೆ ಇವಷ್ಟು ಹುಳಿನೂ ಒಮ್ಮೆಗೆ ಎಲಿ ಲಟ್ಟಿಸ್ಕೊಂಡ್ ಇಟ್ಕೊಂಡೆ ಅಂದ್ರ ಎಲ್ಲ ಡ್ರೈ ಆಗಿಬಿಡ್ತಾವು. ಸೊ ಹಂಗಾಗಿ ಸ್ವಲ್ಪ ಅರ್ಧ ಅಷ್ಟ ಲಟ್ಟಿಸ್ಕೊಂತೀನಿ ಈಗ ಎಲಿಗಳನ್ನ. ಹೆಂಗ್ ಬರ್ತಾವ ನೋಡ್ಬೇಕು, ನಾನು ಮೊದಲನೇ ಸಲ ಮಾಡಕಂತೀನಿ. ಇವತ್ತಿಗೂ ನಾನು ಸ್ವಲ್ಪ ಹಿಟ್ಟು ಹಾಕ್ಕೋಬೇಕು. ನೋಡ್ರಿ ಫ್ರೆಂಡ್ಸ್, ಏನೋ ಸರ್ಪ್ರೈಸ್ ಮಾಡಕಂತಾರ, ಕಣ್ ಮುಚ್ಕೊಂಡ್ ಕರ್ಕೊಂಡ್ ಹೋಗಂತಾರ.
ನಡಿ ನಡಿ ನಡಿ
ಎರಡು ತನ ಹೊರಗ್ ಹೋಗಿದ್ರ ಹೆಂಗ್ ಹೋಗ್ಲಿ?
ನಡಿ. ಕರ್ಕೊಂಡ್ ಬರ್ತಾನ ಬಾ.
ಯವ್ವ. ಏನೇನ್ ಮಾಡಕಂತೀರಿ?
One two three open.
ಏನೇನ ತಂದಿರಲ್ಲ,
ಪಟಾಕ್ಷಿ.
ಪಟಾಕಿ ತಂದಿರಿ.
ಇದನ್ ನೀವು ಇದನ್ ನೀವು ನೀ ನೀವು ಹೊಡ್ಯಾದಿದನ್ ನೀ ಪಟಾಕಿ ಅನಿಸ್ತಿ ನಂಗೆ ಗೊತ್ತೈತಿ.
ಹಾ, ಪಟಾಕಿ ಅನ್ಸ್ತೀನಿ ನೀನ.
ಹ್ಮ್ ನನ್ ಜಾಂಗಿರ್ ಹೊಡ್ಕೊಳ್ಳು ಉಂಟ ಇದು ಕಟ್ಕೊಳ್ಳು.
ಹಾ
ಗಲ್ಲಿಗ ಗಣಪತಿ ಬಂದಾಗ
ಹ್ಮ್ ಹ್ಮ್
ಮತ್ತೆ ಇದ್ ಇವ ಅರಿನ ಒಂದೊಂದು ತೋರ್ಸು. ಇದು ಚಟ್ಪಟಿ
ಪಟಾಕಿ ಹೊಡಿಬಾರ್ದ ಅನ್ವಿತಾ. ಯಾವ್ಯಾವ ಪಟಾಕಿ ತಂದಿರಿ?
ಚಟ್ಪಟಿ ಮತ್ ಸುರ್ಸುರಿ ಬತ್
ಸುರ್ಸುರ್ ಬತ್ತಿ, ಸುರ್ಸುರ್ ಬತ್ತಿ, ಇದನ್ನ ಫ್ಲವರ್ ಪಾಟ್ ಎರಡ ತಗೊಂಡ್ ಬರ್ಬೇಕಿಲ್ಲ. ಇವನ್ನೆಲ್ಲ ಯಾಕೆ ತಗೊಂಬಂದಿ? ಇದು ಹಿಂಗ್ ಸುತ್ತಲ್ಲ ಬಿಸುಕಲ್ಗತೆ. ಇವ್ ಮೂರ ಟೈಪ್ ತರಬೇಕು.
ಇದು ಬಿಸುಕಲ್, ಇದು ಬಿಸುಕಲ್.
ಇವೆಲ್ಲ ಏನ ನಾ ಏನ್ ಕರ್ಕೊಂಡ್ ಸುಮ್ ಕರ್ಕೊಂಡ್ ಬರ್ತಾರಂತಿ ನಾನ್? ಹಾ,
ನಂಗೆ ಗೊತ್ತಿಲ್ಲ ಹಿಂಗ ಬೇಕೆ ಅಂತ.
ಗೊರ್ದಿತ್ತ ಮತ್ತೆ ಗೊತ್ತಿದ್ದು ತಂದಿಲ್ಲ ನೀನು ಅರುಣ? ಮತ್ ಗೊತ್ತಿದ್ದ ಯಾಕೆ ತಗೊಂಬಂದಿ? ಮಮ್ಮಿ ಬೈತಾಳ ಗೊತ್ತಿದ್ದು.
ನಿಂಗೆ ಯಾಕೆ ತೋರಿಸ್ಬೇಕಾಗಿತ್ತು?
ಮತ್ತೆ ಯಾಕೆ ಕಣ್ ಮುಚ್ಕೊಂಡ್ ಕರ್ಕೊಂಬಂದ್ ತೋರ್ಸಿದಿ?
ಸರ್ಪ್ರೈಸ್ ಅಕ್ಕಿ ಅಂತ್ರ.
ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ಇಷ್ಟು ಎಲಿಗಳನ್ನ ಲಟ್ಟಿಸ್ಕೊಂಡಿನಿ ಈಗ ಮೋದಕ ಮಾಡಾಕ. ಒಂದೆರಡು ಅದಾವ, ಇವನ್ನೆಲ್ಲ ಲಟ್ಟಿಸ್ಕೊಂಡು ಈ ಎಲ್ಲಿ ಒಳಗ ಹೂರ್ಣ ತುಂಬುನಂತ. ಭಾಳ ದೊಡ್ಡ ದೊಡ್ಡ ಮಾಡ್ಕೊಳಕಂತಿಲ್ಲ ನಾನು, ಸಣ್ಣ ಸಣ್ಣ ಅಷ್ಟ ಲಟ್ಟಿಸ್ಕೊಳಕಂತೀನಿ ನೋಡ್ರಿ.
ನೀ ಮಾಡ ಮಾಡ ನಂಗ್ ಕಲಸ ನಾನ ತುಂಬುತ್ತಾನ ಹೂರ್ನ.
ಹ್ಮ್
ಹ್ಮ್ ಹೂರ್ನ ಬರೀ ಇಷ್ಟ
ಹ್ಮ್ ಅಷ್ಟ ನೋಡ್ರಿ. ಈ ಸೈಜ್ನ ಲಟ್ಟಿಸ್ಕೊಂಡ್ರೆ ಸಾಕು. ಸೊ ಇದ್ರಾಗ ಈಗ ನೆಕ್ಸ್ಟ್ ಏನ್ ಮಾಡ್ಬೇಕಂದ್ರ ಹಿಂಗೆ ಎಲಿ ಹಾಕೊಂಡು ಅನಿತ ಸಣ್ಣ ಸಣ್ಣ ಸ್ಪೂನ್ ತೊಂಬ. ಸೊ ಇದ್ರೊಳಗ ಇಷ್ಟು ಹಾಕೊಂಡು ಭಾಳ ಆತಿದು.
ಇತ್ತು.
ಸೊ ಇಷ್ಟು ಹಾಕಿ
ಹೆಂಗ್ ಫಿಲ್ ಮಾಡೋದು ಹಂಗಾರೆ ಡಿಫಿಕಲ್ಟ್ ಐತಿ ಮಮ್ಮಿ.
ಡಿಫಿಕಲ್ಟ್ ಏನಿಲ್ಲ, ಹಿಂಗೆ ತುಂಬೋದು.
ಹಂಗಾರೆ ಭಾಳ ಲೇಟ್ ಆಕೈತ್ಲ ತುಂಬುತ್ಲೆ, ಭಾಳ ಲೇಟ್ ಆಕೈತ್ಲೆ ಅದ.
ಹ್ಮ್
ನೀ ಫಸ್ಟ್ ಟೈಮ್ ಮೋದಕ್ ಮಾಡಿದಿಲ್ಲ ನಾವಿದ್ದಾಗ?
ಹ್ಮ್ ಇಷ್ಟ ಮಾಡೋದು ನೋಡಿ, ಇಷ್ಟ ನೋಡಿ ಹಿಂಗ ತುಂಬೋದು. ಮ್ಯಾಗಿನ ಸ್ವಲ್ಪ ಪ್ರೆಸ್ ಮಾಡಬೇಕು, ಯಾಕಂದ್ರೆ ಎಣ್ಣೆಗೆ ಬಿಟ್ಟಾಗ ಬಾಯ್ ಬಿಡಬಾರ್ದಲ್ಲ. ಸೊ ಹಂಗಾಗಿ ನೋಡ್ರಿ.
ಮಮ್ಮಿ ನಾವಿದಾಗ ಇದ ಫಸ್ಟ್ ಟೈಮ್ ಮಾಡಿದಿಲ್ಲ ಮೋದಕ್?
ಹ್ಮ್ ಇದ ಫಸ್ಟ್ ಟೈಮ್ ಮಾಡಾಕಂತೀನಿ. ಸೊ ಇನ್ನೊಂದು ಇನ್ನೊಂದು ತುಂಬ ತೋರಿಸ್ತೀನಿ.
ಮಮ್ಮಿ ಇವತ್ತು ನಮ್ದು ಲಕ್ಕಿ ಡೇ ನೋಡು ಮಮ್ಮಿ. ಇವತ್ತು ಮುಂಜಾನೆ ಪಾವ್ ಭಾಜಿ ಸ್ಪೆಷಲ್, ಮತ್ತೀಗ ಮೋದಕ್ಕೂ ಸ್ಪೆಷಲ್.
ಯಾಕ? ಹ್ಮ್
ಹಂಗಾರೆ ನಾವ್ ಒಂದ್ಸಲ ಟ್ರೈ ಮಾಡ್ತಾನ.
ನಾ ಹೆಂಗ್ ತುಂಬ್ತೀನಿ ನೋಡ್ಕೊಂಡೇನು ಫಸ್ಟ್.
ಹ್ಮ್ ನೋಡೇನ ಟ್ರೈ ಮಾಡ್ತೀನಿ. ಇಷ್ಟ
ಹ್ಮ್ ಇಷ್ಟ ಮಾಡೋದು
ಅಮ್ಮ ಹೆಂಗ್ ತುಂಬೋದು
ಹಂಗ. ಇನ್ನೂ ಸ್ವಲ್ಪ ಹಾಕ.
ನಿನ್ ಇಷ್ಟ?
ಹ್ಮ್ ಫಸ್ಟ್ ಏನ್ ಮಾಡ್ಬೇಕಂದ್ರ ನೋಡು, ಒಂದ್ ಕೈ ಹಿಡ್ಕೊಂಡಿರ್ತೀವಿ, ಒಂದ ಕೈಯಲ್ಲಿ ಗಾಯ್ ಹಿಂಗ್ ಕೂಡ್ಸ್ಕೋಬೇಕು ಹಿಂಗ.
ಹ್ಮ್
ಹಿಂಗಿರುತ್ತಿಲ್ಲ,
ಹ್ಮ್
ಹಿಂಗ ಎಲ್ಲಿ ಕುಡ್ಸ್ಕೊಂತ ಹೋಗೋದು ಹಿಂಗ
ಹ್ಮ್
ಅಷ್ಟ. ಆಮೇಲೆ ಹಿಂಗಿಡೋದು
ಅಂದ್ರೆ ಹಂಗತೆ ನೀ ಮಾಡಿದಗತೆ ಬರ್ಲಿಲ್ಲಲ್ಲ ಇದ.
ಹಿಂಗ ಬಂತಲ್ಲ, ಬಂತಿಲ್ಲ ನೋಡು, ಗೆರಿ ಬಂದೈತಲ್ಲ ಅಲ್ಲ ಮಗ.
ಹಿಂಗತೆ ಗೆರಿ ಬರ್ಲಿಲ್ಲಲ್ಲ ಚೆನ್ನಾಗಿ.
ಒಂದ್ ಸ್ಪೂನ್ ತಗೋ.
ಒಂದ್ ಸ್ಪೂನ ಇಷ್ಟ
ಹ್ಞೂ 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 ಸಾಕು. ಹ್ಞೂ ತುಂಬ ನೋಡೋಣ. ಆ ಹಿಂಗ್ ಗುಂಡಾಗಿರ್ಬೇಕದು, ಹಿಂಗ ಅಡ್ಡಲ್ ಮಾಡ್ಬಾರ್ದು. ಹ್ಞೂ
ಹೆಂಗೋ ಅಂದ್ಯಪ್ಪ ನೀ.
ಕೂಡ್ಸ್ಕೊಂತ ಹೋಗ್. ಹ್ಞೂ ಹಂಗ. ಹಾಂ ಹ್ಞೂ ವೆರಿ ಗುಡ್. ಹಂಗ ನೋಡು, ಹಂಗ ಕುಡ್ಸ್ಕೊಂತ ಹೋಗುದು. ಹ್ಞೂ ಹ್ಞೂ ಹಂಗ ಹಂಗ ಹೊಳಸ್ಕೊ. ಹಾಂ ಹ್ಞೂ ಹಾಂ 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 ಹಂಗ ನೋಡಿ, ನೀರಿಗೆ ಮಾಡ್ಕೊಂತ ತಗೊಂಡು ಹೋಗು. ಹ್ಞೂ ಓಕೆ, ಪರವಾಗಿಲ್ಲ. ವಾವ್ ಮೋದಕ್. ಹ್ಮ್ ನೋಡಿಲ್ಗ ಹಿಂಗ್ ತೋರಿಸ್ತೀನಿ ನೋಡಿ. ಇಲ್ಲಿ ಒಂದ್ ಕೆಳಗ್ ಬಳಿ ಇರುತ್ತಿಲ್ಲ ಗ, ಇದನ್ನ ಹಿಂಗ್ ಸರ್ಸ್ಕೊಂತ ಈ ಬಳಿಲಿ ಹಿಂಗ್ ಸಪೋರ್ಟ್ ತಗೊಂತ ಇದನ್ ಹಿಂಗ ಹಿಂಗ್ ಮಿಡಲ್ ಇರ್ಬೇಕಿದು.
ಹ್ಮ್
ಗ ಈ ಬಳಿಲಿ ಹಿಂಗ್ ಸರ್ಸ್ಕೋಬೇಕು ಈ ಕೈಲಿ, ಈ ಕೈಲಿ ಗ ಇಷ್ಟ. ಮತ್ತೆ ಈ ಕೈಲಿ ಹಿಂಗ್ ಕುಡ್ಸ್ಕೋಬೇಕು. ಹಿಂಗ ನೋಡು, ಹಿಂಗ್ ಕುಡ್ಸ್ಕೊಂಡ್ ಹಿಂಗ್ ಮಾಡ್ಬಿಟ್ರೆ ಹಿಂಗ್ ತಿರ್ಗಿಸ್ಬೇಕು ಮತ್ತ.
ತಿರುಗಿಸ್ ಹೊತ್ತಕ್ಬೇಕು.
ಹ್ಮ್ ಒತ್ತಕ್ಬೇಕು ನೋಡು. ಆಯ್ತಿಲ್ಲ ಇಷ್ಟ.
ಮಮ್ಮಿ, ನಾನು ಮಾಡ್ತೇನೆ.
ಏ
ನೀನು ಮಾಡ್ತೀಯ?
ಹಾ,
ಹೆಂಗ್ ಮಾಡ್ತಿ
ಹಿಂಗ್ ತಗೋಲ್ಲ,
ನೋಡ್ರಿ, ನಮ್ಮ ಅರುಣ್ ಮೋದಕ್ ಮಾಡ್ತಾನಂತ.
ಅವ್ನಿಗೆ ಹೊಕ್ಕ ನೋಡ ಒಂದಕ್ಕ ನಮ್ಮ
ಮಿಡಲ್ ಮಿಡಲ್ ಇರ್ಬೇಕದು. ಹ್ಮ್ ಇಲ್ ಬಾ, ಇಲ್ಲೇ ಎಲ್ಲಿ ಅಲ್ಲಿ ವ್ಯೂವರ್ಸ್ಗೂ ತೋರ್ಸು ಮಾಡೋದು.
ಹಿಂಗ ಹಿಡಿತೀನಿ.
ನೀ ಯಾಟ್ ಪಟ ಪಟ ಮಾಡ್ತಿ ಮಮ್ಮಿ, ನಂಗೇನ್ ಮಾಡ.
ನನಗೂ ಪಟ ಪಟ ಮಾಡಕ್ ಬರವಲ್ದವ, ನಾನು ಫಸ್ಟ್ ಟೈಮ್ ಮಾಡಕಂತೀನಿ. ಇಲ್ಲ ಚಂದಾಗ ಮಾಡ್ರ ಮತ್ ಕೆಡಿಸ್ ಕಿಡಿಸಿರಿ.
ಹ್ಮ್
ಹ್ಮ್
ನನ್ ಫಸ್ಟ್ ಮೋದಕ್ ರೆಡಿ ಮಮ್ಮಿ. ನನ್ ಫಸ್ಟ್ ಮೋದಕ್ ನೋಡಿ.
ಎಲ್ಲಿ? ವಾವ್, ಚಂದಾಗೈತಲ್ಲ ಅನ್ವಿತಾ. ನೋಡ್ರಿ, ಅನ್ವಿತಾ ಮಾಡಿರೋ ಫಸ್ಟ್ ಮೋದಕ್. ಹ್ಮ್ ಚಲೋ ಐತಾ? ಹಿಂಗ್ ಹಿಂಗ್ ಮಾಡ್ಬೇಕದನ್ನ, ಹಿಂಗ ಬಾಳ ಇದ್ ಮಾಡ್ಬೇಕು. ಹ್ಮ್ ಚಲೋ ಐತ್, ಮಸ್ತ್ ಆಗೈತಿ
ನಂದು ಚಲೋ ಆಟೋ.
ನೋಡ್ರಿ. ಅರುಣ್ ಮೋದಕ್ ಮಾಡ್ದ. ಅರುಣ್ ಮತ್ ನಾ ಹೇಳ್ಕೊಟ್ಟಿಲ್, ಮತ್ತ ಅನ್ವಿತಾ ಹೇಳ್ಕೊಡು ಮುನ್ನ ಕಷ್ಟವನ್ನ ನೋಡ್ಕೊಂಡ್ ತಾನ ಮಾಡ್ಯ ನೋಡ್ರಿ. ಅರುಣ ಮಾಡಿರೋ ಮೋದಕ್ ಇದು.
ಹಾಕ್.
ಮತ್ತೊಂದ್ ಮಾಡ್ತೀಯ?
ಹ್ಮ್
ಇಲ್ಲ ಆಯ್ತು ಅರಿನ್ ಬಾ,
ಹ್ಮ್
ಹ್ಮ್
ಹಿಟ್ಟೆಲ್ಲ ಇಲ್ಲ ಐತು ಬಾ.
ಹ್ಮ್ ಹೋಗ್ರಿ.
ಇನ್ನೊಂದ್ಸಲ
ಸೊ ನೋಡ್ರಿ ಫ್ರೆಂಡ್ಸ್, ಈಗ ಇಷ್ಟು ಮೋದಕ್ ಮಾಡೈತಿ. ಇವನ್ನ ಈಗ ಎಣ್ಣೆ ಕರಿಬೇಕು. ಕಾಯಕನು ಇಟ್ಟೇನಿ ಬಾಣ್ಲಿ ಒಳಗ. ಸೊ ಎಣ್ಣೆ ಕಾದಿಂದ ಬಡ ಬಡ ಇವನ್ ಮೋದಕ್ ಎಣ್ಣೆ ಒಳಗ ಹಾಕಿ ಕರಿದಷ್ಟ. ಈಗ ಮಕ್ಕಳು ಅವರ ಮಾಡಕಂತಾರ ನೋಡ್ರಿ, ಅವರ ಲಟ್ಟಿಸ್ಕೊಂಡ್ ಅವರ ತುಂಬಾಕಂತಾರ. ಈಗ ಲಟ್ಟಿಸ್ಕೊಡಕಂತಾರ, ಇವತ್ತು ತುಂಬಾಕಂತಾರ. ಎಲ್ಲಪ್ಪ ನೋಡ್ರಿ, ಅಯ್ಯೋ ಏನ್ ಮಾಡಿದಿಲ್ಲ ಎಡವಟ್ಟು ಅರ್ವಿನ್ ಸರಿ. ಸೊ ಬರ್ರಿ ಫ್ರೆಂಡ್ಸ್, ಈಗ ಒಂದೊಂದು ಮೋದಕನ ಎಣ್ಣೆ ಒಳಗ ಬಿಡೋಣ ಅಂತ. ನೋಡ್ರಿ ಎಣ್ಣೆ ಚೆನ್ನಾಗಿ ಕಾದೈತಿ.
ಇಷ್ಟ ನಾಲ್ಕು ಒಂದೊಂದು ಬಿಡ್ತೇವೆ.
ಒಂದೊಂದ ಬಿಡ್ತಾರನ, ಇದೇನೇನ್ ಪುರಿ ಏನು ಒಂದೊಂದ ಬಿಡಾಕ?
ತೋರ್ಸು ಮೋದಕ ಹಿಂಗ್ ಉಬ್ಬಾಕತ್ತಾವಂತ.
ಉಬ್ಬಂಗಿಲ್ಲ ಇವು, ಪುರಿ ನೀವು ಉಬ್ಬಾಕ.
ಫಸ್ಟ್ ಟೈಮ್ ನಮ್ಮ ಮನ್ಯಾಗ ಮೋದಕ್.
ಫಸ್ಟ್ ಟೈಮ್ ನಮ್ಮ ಮನೆ ಮೋದಕ್ ರೆಡಿ ಆತಂತ. ಹ್ಮ್ ಚೆನ್ನಾಗಿ ಬೇಯ್ಬೇಕು ಎಣ್ಣೆ ಒಳಗ. ಇಲ್ಲಿ ಮೋದಕದೇನು ಇದು ಐತಲ್ಲ ಫ್ರೆಂಡ್ಸ್, ಮೂಗು, ಸೊ ಇದು ಮೊದಲು ಚೆನ್ನಾಗಿ ಬೇಯ್ಬೇಕು ನೋಡ್ರಿ, ಯಾಕಂದ್ರ ದಪ್ಪ ಇರುತ್ತಲ್ಲ ಅದು. ಮತ್ತ ಲೋ ಫ್ಲೇಮ್ನಾಗನ ಕರ್ಕೋಬೇಕು ನಮ್ಮ ಮೋದಕ. ಹೈ ಫ್ಲೇಮ್ನಾಗ ಫ್ಲೇಮ್ನಾಗ ಕರ್ಕೊಂಡ್ರ ಕೆಂಪಾಗ ಆಗ್ಬಿಡ್ತಾವ, ಮತ್ತ ಒಳಗ ಬೆಂದಿರಂಗಿಲ್ಲ. ಇನ್ನೊಂದ್ ಎರಡು ಬಿಡ್ಬೋದಿತ್ತು ನೋಡೋಣ, ಇಲ್ಲಿ ಸ್ಪೇಸ್ ಇತ್ತು. ಎಸ್ ಫ್ರೆಂಡ್ಸ್, ನೋಡ್ರಿ ಮೋದಕ ರೆಡಿ ಆದವು, ನೋಡ್ತಾ ಇರ್ಬೋದು. ಎಸ್ ಫ್ರೆಂಡ್ಸ್, ನೋಡ್ರಿ ಗಣಪತಿ ಫೇವ್ರೇಟ್ ಮೋದಕ ರೆಡಿ ಅದು. ಇಷ್ಟು ಮಾಡಕ್ ನೋಡ್ರಿ ಒಂದ್ ತಾಸ್ ಬೇಕಾಯ್ತು ಇಷ್ಟು ಮೋದಕ ಮಾಡಾಕ. ಫ್ರೆಂಡ್ಸ್, ದೇವರಿಗೆ ಎಡಿ ಹಿಡ್ದಿದ್ದಾಯ್ತು. ನಮ್ ಗಣಪ ಹೊರಗದನ, ಹೊರಗೆ ಎಡಿ ಹಿಡ್ದೈತಿ. ಸೊ ಈಗ ದೇವಸ್ಥಾನಕ್ಕೆ ಹೋಗ್ಬೇಕು, ರೆಡಿ ಆಗಿವಿ. ಅಂಡ್ ಅಲ್ಲಿ ದೇವ್ರಿಗೂ ಅಲ್ಲಿ ಎಡಿ ಹಿಡ್ಕೊಂಡು ಬರೋಣ ಅಂತ ದೇವಸ್ಥಾನಕ್ಕೆ ಹೋಗಿ. ಸೊ ಬರ್ರಿ ಹೋಗಿ ಬರೋಣ ಅಂತ. ಏನಾರು ಮತ್ ಮ್ಯಾಲ್ ಬಂದಿಲ್ಲ, ಮತ್ ಮ್ಯಾಲ್ ಬಂದಿ. ಸೊ ಬರ್ರಿ ಫ್ರೆಂಡ್ಸ್, ಈಗ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ. ನಾನೇನು ಡ್ರೆಸ್ ಏನು ಚೇಂಜ್ ಮಾಡಲಿಲ್ಲ, ಮುಂಜಾನೆ ಹಾಕೊಂಡಿದ್ದಾನ. ಸೊ ಅದ ಡ್ರೆಸ್ ಮ್ಯಾಗ ನಾ ಹೊಂಟೇನಿ. ಬರ್ರಿ ದೇವಸ್ಥಾನಕ್ಕೆ ಹೋಗಿ ಬರೋಣ. ಬಾ ಬಾ, ನೀರ್ ಕುಡಕತ್ತೇನ? ಕುಡ್ದ್ ಬಾ.
ಯಾರು?
ಹೆಂಗ್ ನಿಂದ್ರು ಸಕ್ಕರೆಗೆಲ್ಲ ಹಾಕೊಂಡಿದ್ರು.
ಹ್ಮ್ ತಗೋಣ.
ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ನಮ್ಮ ಏರಿಯಾದಾಗಿರೋ ಗಣಪತಿ ಗುಡಿಗೆ ಹೋಗಿ ಕಾಯಿ ಒಡ್ಸ್ಕೊಂಡು ಅಲ್ಲೇ ಎಡೆ ಹಿಡ್ಕೊಂಡು ಬಂದ್ವಿ. ನೆಕ್ಸ್ಟ್ ಈಗ ಎಲ್ಲಿ ಬಂದೀವಿ ಅಂತಂದ್ರೆ ಪಾಂಗಲ್ಗಲ್ಲಿಯಲ್ಲಿರೋ ಗಣಪತಿ ಗುಡಿಗೆ ಬಂದ್ವಿ ನೋಡ್ರಿ. ಇಲ್ಲಿ ದರ್ಶನ ತಗೊಂಡು ಹೋದ್ರಾಯ್ತು ಅಂತಂದು. ಇವತ್ತು ಗಣಪತಿ ಹಬ್ಬ ಇರೋದ್ರಿಂದ ಆಲ್ಮೋಸ್ಟ್ ಆಲು ಪ್ರತಿಯೊಬ್ಬರನ್ನು ಗಣಪತಿ ಗುಡಿಗೆ ಹೋಗಿ ದೇವ್ರ ದರ್ಶನ ತಗೊಂಡು ಎಲ್ಲ ವಿಘ್ನಗಳನ್ನ ಕಳಿಯಪ್ಪ ದೇವ್ರೆ ಅಂಥೇಳಿ ಗಣಪತಿ ಹತ್ರ ಎಲ್ಲ ಕೇಳ್ಕೊಂಡಿರ್ತೀರ ಅಂತ ಅನ್ಕೊಂತೀನಿ. ಪ್ರತಿ ವರ್ಷನೂ ನಾವು ಗಣಪತಿ ಗುಡಿಗೆ ಬರ್ತಿರ್ಲಿಲ್ಲ, ಸಾರ್ವಜನಿಕರು ಸ್ಥಳದಲ್ಲಿ ಇಟ್ಟಿರ್ತಾರಲ್ಲ ಗಣಪತಿ, ಸೊ ಅಲ್ಲಿ ಹೋಗಿ ದರ್ಶನ ತಗೊಂತಿದ್ವಿ. ಸೊ ಈ ವರ್ಷ ಇಲ್ಲಿ ಬಂದ್ವಿ ನೋಡ್ರಿ. ಯಾಕಂತಂದ್ರೆ ಇನ್ನೂ ಆದರೂ ಸಾರ್ವಜನಿಕ ಗಣಪತಿ ಇಟ್ಟೇ ಇಲ್ಲ, ನಾವು ನೋಡ್ಕೊಂತ ಬಂದ್ವಿ. ಸೊ ಮತ್ತೇನು ಮಾಡೋದು ಅಂತಂದು ಗಣಪತಿ ಗುಡಿಗನ ಹೋದ್ರಾತ ಅಂತೇಳಿ ಬಂದೇವು ನೋಡ್ರಿ. ಆ್ಯಂಡ್ ಈಗ ನೋಡ್ತಾ ಇರ್ಬೋದು ಪಾಂಗಲ್ಗಲ್ಲಿ ಎಲ್ಲ ರೋಡ್ ಹೆಂಗೆ ಖಾಲಿ ಖಾಲಿ ಐತಿ ಅಂತೇಳಿ. ಪ್ರತಿ ಒಬ್ರು ಇಲ್ಲಿ ಪ್ರತಿಯೊಂದು ಮನೆಯೊಳಗೂ ಗಣಪತಿನ ಇಟ್ಟು ಸೆಲೆಬ್ರೇಷನ್ ಮಾಡ್ತಾರ ಅಂತ ಹೇಳ್ಬೋದು ಈ ಗಣಪತಿ ಹಬ್ಬನ. ರೋಡ್ ಅಂತೂ ಫುಲ್ಲು ಖಾಲಿ ಖಾಲಿ ಐತಿ ಅಂತ ಹೇಳ್ಬೋದು. ನಿನ್ನೆ ನೋಡಿದ್ರೆ ಫುಲ್ಲು ರಶ್ ಇತ್ತು. ಸೊ ಇವತ್ತು ನೋಡಿದ್ರೆ ಖಾಲಿ ಖಾಲಿ ಐತಿ ನೋಡ್ರಿ. ಅಂಗಡಿಯವರು ಪ್ರತಿಯೊಬ್ಬರು ಮನೆಯೊಳಗ ಗಣಪತಿ ಇಟ್ಟು ಸೆಲೆಬ್ರೇಷನ್ ಮಾಡ್ತಿರ್ತಾರ. ಹಾಗಾಗಿ ಎಲ್ಲ ಅಂಗಡಿ ಕ್ಲೋಸ್ ಐತಿ, ರೋಡನು ಎಲ್ಲ ಖಾಲಿ ಖಾಲಿ ಐತಿ ನೋಡ್ರಿ. ಎಸ್ ಫ್ರೆಂಡ್ಸ್ ನೋಡ್ರಿ, ಈಗ ಹೋಗಿ ಬಂದ್ವಿ ದೇವ್ರ ದರ್ಶನ ತಗೊಂಡು.
ಹ್ಮ್ ಮೋದಕ ಚಲೋ ಆಗ್ಯಾವಲ್ಲ?
ಚಲಾಗ್ಯಾವ ಎಲ್ಲಿ?
ಹ್ಮ್ ಹ್ಮ್ ತಿಂದೇನು?
ಹ್ಮ್ ಈಗ
ನಾ ದೇವ್ರಿಗೆ ಒಬ್ಬ ನಿಂತಿದ್ರ ಅಂತೇಳಿ.
ನಾನು ದೇವ್ರಿಗೆ ಹೋಗಿ ಬಂದಿದ್ದು, ನಾನು ತಿಂದಿಲ್ಲ, ಅದನ್ನು ತಿಂದಿಲ್ಲ
ನಾನ ಮಾಡ್ಯಾನ ಮೋದಕ್.
ನೋಡ್ರಿ.
ಗುಡ್, ಚಲೋ ಆತ, ಚಲೋ ಅದಾವ.
ಅನ್ವಿತನ ಮನೆ ಮೋದಕ
ಏನ್ ಆಗ್ತಿ ಮತ್ತ ನಾನ ಮಾಡೇನ್ರ
ಅವರು
ಸುಮ್ಮನೆ ನೋಡಿ ಮಾಡಿ
ಮೋದಕ್.
ನಾ ಕರೆದಿದ್ದಿಲ್ಲ, ಅವರು ಕಳ್ಸಿದ್ರು.
ಕುದಿಸಿರ್ತಾರ, ಹಬೆ ಒಳಗನು ಕುದಿಸಿರ್ತಾರ, ಕರ್ದು ಕರೀತಾರ.
ಹ್ಮ್ ಹ್ಮ್
ಹ್ಮ್ ಮಸ್ತ್ ಆಗ್ಯಾವ.
ಇದು ನಾನು ಯೂಸ್ ಮಾಡ್ತಾನ.
ಫಸ್ಟ್ ಟೈಮ್ ಮಾಡಿದ್ದಕ್ಕೂ ಸಾರ್ಥಕ ಆಯ್ತ. ಮಸ್ತ್ ಆಗ್ಯಾವ ನೋಡ್ರಿ. ಸಿಂಪಲ್ ಚಲೋ ಆಗ್ಯಾವ.
ಹ್ಮ್
ಏನ
ಇನ್ನ ಸೇಮ್ ಕರ್ಚಿಕಾಯಿ ಮಾಡ್ಬೋದು.
ಹ್ಮ್ ಹ್ಞೂ
ಸೊ ಬರ್ರಿ ಫ್ರೆಂಡ್ಸ್, ಮೋದಕ ತಿನ್ನೋಣಂತ. ನಮ್ಮ ಮನ್ಯಾಗ ಫಸ್ಟ್ ಟೈಮ್ ಆಗಿರೋದು ನೋಡ್ರಿ. ಇದು ಮ್ಯಾಗಿನ ಬೆನ್ನತ್ತಿಲ್ಲ ತುದಿ ಬೆನ್ನತ್ತಿ
ಚಲೋದ. ಹ್ಞೂ
ಇದು ಬೇದಿತ್ತ ಇಲ್ಲ ಅಂತ ಮಾಡಿದ್ದೆ ನಾನು ಮ್ಯಾಗಿಂದ. ಯಾಕಂದ್ರೆ ಎಲ್ಲ ಒಂದ ಕಡೆ ಸೇರಿಸ್ತೀವಲ್ಲ, ಇಲ್ಲಿ ದಪ್ಪ ಬೀಳ್ತೀವಿ.
ಹ್ಞೂ
ಅದೇನಿಲ್ಲ.
ಅರಿನಿಲ್ವ?
ಹ್ಮ್ ದೇವಸ್ಥಾನ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ಡೇ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಈಗ ಊಟ ಮಾಡ್ತೀವಿ. ಸೊ I hope ಈ ಬ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ತೈತೆ ಅಂತ ಅನ್ಕೊಂಡಿನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ ಏನ್ ಮಾಡ್ಕೊ,
ಬಾ.
ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನೆಕ್ಸ್ಟ್ ಬ್ಲಾಗ್ ನಾನು ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.